ಗಿರೀಶ್ ಲಿಂಗಣ್ಣ ಅವರು, ನನ್ನ ಪಾಯಿಂಟ್ ಇಲ್ಲಿ ನೋಡಿ, ಯಾವುದೇ ಒಂದು ದೇಶದ ಮೇಲೆ ಇನ್ನೊಂದು ಒಂದು ಸಣ್ಣ ದೇಶ ದೊಡ್ಡ ದೇಶ ಯುದ್ಧ ಮಾಡ್ತಾರಪ್ಪ ಅಂದರೆ, ಬೆಳಗ್ಗೆ ತಿಂಡಿ ತಿನ್ಕೊಂಡು ಹೋಗಿ ಮಧ್ಯಾಹ್ನ ಲಂಚ್ ಟೈಮಿಗೆ ಮತ್ತೆ ದೇಶಕ್ಕೆ ವಾಪಸ್ ಹೋಗ್ಬಿಡ್ತಾರೆ, ಅಷ್ಟೇ ಒಂದು ಯುದ್ಧದ ಕತೆ, ಎಲ್ಲ ಮುಗಿಸ್ಬಿಡ್ತಾರೆ ಅಂಥೇಳಿ ಪ್ರತಿಯೊಂದು ಸೈನ್ಯ ಅಂತ ಒಂದು ಆತ್ಮವಿಶ್ವಾಸದಲ್ಲಿ ಮಾತಾಡ್ತಾರೆ. ರಷ್ಯಾ ಕೂಡ ಹಾಗೆ ಮಾತಾಡ್ಕೊಂಡಿದ್ದು ನಾನು ಕೇಳ್ಪಟ್ಟಿದ್ದೀನಿ. ಭಾರತದಲ್ಲಿ ಕೂಡ ಪಾಕಿಸ್ತಾನದ ಯುದ್ಧಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಸೈನ್ಯದ ಮುಖ್ಯಾಧಿಕಾರಿನ ಕೇಳಿದಾಗಲೂ ಅವರು ಅದೇ ಥರ ಹೇಳಿದರು, ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗಿ ಲಂಚ್ ವೇಳೆಗೆ ನಾನು ಮತ್ತೆ ಭಾರತಕ್ಕೆ ವಾಪಸ್ ಬರ್ತೀನಿ ಅಂಥೇಳಿ. ಬಟ್ ಪ್ರಾಕ್ಟಿಕಲ್ಲಿ ನೋಡಿದಾಗ ಅದು ಅಷ್ಟು ಈಸಿ ಇರಲಿಕ್ಕಿಲ್ಲ. ಕಾರಣ, ಪ್ರತಿ ದೇಶ ನೀವು ಚೆಕ್ ಮಾಡಿಕೊಂಡಾಗ ರಕ್ಷಣಾ ಬಜೆಟ್ ಅಂತ ಇರುತ್ತಲ್ಲ, ಪ್ರತಿ ಎಲ್ಲಕ್ಕಿಂತ ಹೆಚ್ಚು ಎತ್ತಿಡುತ್ತಲ್ಲಿ ರಕ್ಷಣೆಗೆ ನಾನು ಇಷ್ಟು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದೀನಿ, ಇಷ್ಟು ಕೋಟಿಗಳು ಖರ್ಚು ಮಾಡ್ತಾ ಇದ್ದೀನಿ ಅಂಥೇಳಿ. ಇದಕ್ಕೆ ಪಾಕಿಸ್ತಾನನೂ ಹೊರತಾಗಿರ್ಲಿಕ್ಕಿಲ್ಲ, ನಮಗಿಂತ ಕಡಿಮೆ ಮಾಡ್ತಾ ಇದ್ದಾರಾ ಜಾಸ್ತಿ ಮಾಡ್ತಿದ್ದಾರಾ ಬೇರೆ ವಿಚಾರ, ಆ ದೇಶಕ್ಕೆ ಅವ್ರು ದೊಡ್ಡದು ಮಾಡ್ತಿರ್ತಾರೆ.
ನೋಡಿ,
ಉಕ್ರೇನ್ ಕೂಡ ಇದಿರಲ್ಲ. ಸೊ ಇಂಥ ವಿಚಾರಗಳಲ್ಲಿ ಎಲ್ಲೋ ಎರಡು ಪಟಾಕಿ ಹಾರ್ತಾ ಇರಬೇಕು, ಯಾರ್ದೋ ಮನೇಲಿ ದೀಪಾವಳಿ ನಡೀತಾ ಇರಬೇಕು ಅಂತ. ಈ ಉದ್ಯಮ ಇದೆಯಲ್ಲ, ಗನ್ನು ಮದ್ದು ಗುಂಡು, ಅದಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಇರುತ್ತೆ, ಒಂದು ಎಕ್ಸ್ಪೈರಿ ಅದರೊಳಗಡೆ ಸೇಲ್ ಆಗಬೇಕಾಗತ್ತೆ, ಎಲ್ಲೋ ಯುದ್ಧ ನಡಿಬೇಕು, ಯಾರ್ದೋ ಮನೆ ಹಾಳಾಗಬೇಕು, ಯಾರೋ ಜನ ಸಾಯಬೇಕು. ಸೊ ಇಂಥ ಒಂದು ಇಕ್ಕಟ್ಟಿನ ಸಂದರ್ಭಗಳಲ್ಲಿ ಪಾಕಿಸ್ತಾನಕ್ಕೆ ಯಾರೂ ಇಲ್ಲ ಅಂದ್ಕೊಂಡ್ರೆ ಯಾರೋ ಓಪನ್ ಕೊಡೋಕ್ಕೆ ಬರ್ತಾನೆ, ಚೀನಾ ಬರ್ತಾನೋ, ಟರ್ಕಿ ಬರ್ತಾನೋ, ಇನ್ನೊಂದು ಅಮೇರಿಕಾನೇ ಬರ್ತಾನೋ, ನಮ್ಗೆ ಗೊತ್ತಿಲ್ಲಲ್ಲ. ಅದು ಇವತ್ತಿಗೆ ಇದು ಏನೂ ಅಲ್ಲ ಅಂತ ಕಾಣಿಸ್ಬಹುದು, ಏನಿಲ್ಲ ಬಿಡ್ರಿ ಅನ್ನೋ ರೀತಿಯಲ್ಲಿ. ಇದು ನಾಳೆ ಇನ್ನೇನೋ ತಿರುವು ತಗೊಳ್ಬಹುದಾ ಅಂತ.
ಖಂಡಿತ ತಿರುವು ತಗೊಳುತ್ತೆ. ನೋಡಿ, ಹಿಂದೆ ನಾವು ಬಾಂಗ್ಲಾದೇಶ ಮತ್ತು ಇದನ್ನು ಕ್ರಿಯೇಟ್ ಮಾಡಿದ್ವಲ್ಲ, ಆವಾಗ there were only two powerful countries, that is ಒಂದು ರಷ್ಯಾ ಹೋಗ್ಬೇಕು, ಇಲ್ಲ ಒಂದು ಅಮೇರಿಕಾಗೆ ಹೋಗ್ಬೇಕು.
ಹ್ಞೂ ಹ್ಞೂ
ಈಗ ಮಲ್ಟಿಪೋಲರೈಸೇಷನ್ ಆಗ್ಬಿಟ್ಟಿದೆ. ಎಲ್ಲ ಕಂಟ್ರಿನೂ ಅವ್ರದ್ದೇ ಆದ ಒಂದು ಇದನ್ನು, ನಾನು ದೊಡ್ಡವನು, ಈಗ ನಾರ್ತ್ ಕೊರಿಯಾ ತಗೊಂಡ್ರೆ ನಾನು ಅಮೇರಿಕಾಗೆ ಹೊಡಿತೀನಿ ಅಂತಾನೆ.
ಹ್ಞೂ
ಆ ಸಿಚುಯೇಷನ್ ಅವಾಗ ಇರಲಿಲ್ಲ.
Okay.
So you could have manage that ಇಷ್ಟು ದಿವಸದಲ್ಲಿ, ಇಷ್ಟೇ ದಿವಸದಲ್ಲಿ ಇಂಥ ಟೈಮಲ್ಲಿ ಹೋಗಿ ಇವ್ರನ್ನ ಕ್ಯಾಪ್ಚರ್ ಮಾಡಿ ಬಿಡಿಸ್ತೀವಿ, ಆ ಥರ ಅಷ್ಟು ಈಸಿ ಪ್ಲ್ಯಾನಿಂಗ್ ಯಾವುದೂ ಆಗಲ್ಲ ಈಗ.
ಹ್ಞೂ ಹ್ಞೂ
Because each country has its own agenda and each country has its own manufacturing units, each country wants to sell its own weapons. ಅದು ಪಾಕಿಸ್ತಾನಿಗೆ ಮಾರಿ ಅವರು ಇಂಡಸ್ಟ್ರಿ ನಡೆಸ್ತಾರೋ, ನಮಗೆ ಮಾರ ಇಂಡಸ್ಟ್ರಿ ನಡೆಸ್ತಾರೋ, ಅದು ನಡ್ಕೊಂಡು ಹೋಗ್ತಾನೆ ಇರಬೇಕು ಅವ್ರಿಗೆ. ಈ ಥರ ಒಂದು ಸಿಚುಯೇಷನ್ನ ಕಾಯ್ತಾ ಇರ್ತಾರೆ.
ಹ್ಞೂ
ವೆದರ್ ಆ ದೇಶ ಇಂಟ್ರೆಸ್ಟ್ ಇರುತ್ತೋ ಇಲ್ವೋ, ಈ ಲಾಬಿಗಳಿದಾವಲ್ಲ,
ಈಗ ಅಮೆರಿಕ ನಮಗೂ ಮಾರಿ ಪಾಕಿಸ್ತಾನಕ್ಕೂ ಮಾರಲ್ಲ ಅಂತ ಹೇಳಕ್ಕೆ ಬರಲ್ವಲ್ಲ.
ಹೇಳಕ್ಕೆ ಬರಲ್ಲ. That is their business.
correct Correct, ಹಾಂ,
Business is different, ethic is different.
Correct,
So ethics and business mix ಮಾಡಿ ನಡೆಯೋದು ಭಾಳ ಕಮ್ಮಿ ಈಗ.
ಹ್ಞೂ ಕರೆಕ್ಟ್,
ಈಗಿನ ಸ್ಥಿತಿಗಳಲ್ಲಿ ಭಾಳ ಎಲ್ಲೋ ಭಾಳ ಕಮ್ಮಿ ಜನ ಆ ಒಂದು ಎಥಿಕಲ್ ಫಾಲೋ ಮಾಡ್ತಾರೆ.
ಹ್ಞೂ
ಇಲ್ಲ, ಇನ್ನು ಕೆಲವು ಜನ ಯಾವ ಎಥಿಕ್ಸ್ ಬಿಟ್ಬಿಟ್ರು business. So this plays a very major role ಆಗಿಬಿಡುತ್ತೆ, ಗೊತ್ತಾಯ್ತಾ?
ಹ್ಞೂ
ಸೊ ಇದರಿಂದ ಏನಾಗುತ್ತೆ, ಈ ವಾರ್ ಎಳ್ಕೊಂಡು ಹೋಗುತ್ತೆ.
Okay,
So this cannot be a war. You should only do a tactical hits.
ಹ್ಞೂ correct,
ಅದೇ ಕರ್ನಲ್ ಅವ್ರು ಹೇಳ್ದಂಗೆ ಓನ್ಲಿ ಲೋಕಲೈಸ್ಡ್ ಹಿಟ್ಸ್.
ಹ್ಞೂ
ಈಗ POKನ ನಾವು ಹೊಡಿಬೇಕಾದ್ರೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಬೇಡ ಬೇಕಿಲ್ಲ.
ಕರೆಕ್ಟ್,
ಆ ಗಿಲ್ಗಿಟ್ ಬಲ್ತಿಸ್ತಾನಲ್ಲಿ ಎಷ್ಟು ರೋಸ ಬಿಟ್ಟಿದ್ದಾರೆ ಅಂದರೆ ಅವ್ರಿಗೆ ಕರೆಂಟೇ ಇರಲ್ಲ ವಾರಾನ್ಗಟ್ಲೆ, ಊಟ ಇರಲ್ಲ, ತಿಂಡಿ ಇರಲ್ಲ, ಬೆಳೆಯೋಕ್ಕೆ ಕ್ರಾಪ್ಸ್ ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಮತ್ತು ಈ ಅದು ಸಾಲದು ಅಂತ ಈ ಕಾಶ್ಮೀರನೂ ಕೇಳ್ತಾರಲ್ಲ ಅವ್ರು, ಅದು ಬಿಟ್ಬಿಟ್ಟು ಈ ಕಾಶ್ಮೀರನೂ ಕೊಡಿ ಅಂತ ಕೇಳ್ತಾರಲ್ಲ.
ಈ ಅವರೇ ಅಲ್ಲ ಇಲ್ಲ, ಅಲ್ಲಿ ಟೆರರಿಸ್ಟ್ಗಳು ಕೇಳ್ತಾ ಇದ್ದಾರೆ ಹೊತ್ತು ಕಾಮನ್ ಜನತೆಗೆ ಸದ್ಯ ಹೋಗಿ ಇಲ್ಲಿ ಸೇರ್ಕೊಂಬಿಟ್ರೆ ಸಾಕಪ್ಪ ಅಂತ.
ಕರೆಕ್ಟ್.
ಆ ಕಡೆ ಆಜಾದ್ ಜಮ್ಮು ಅಂತಾರೆ, ಆಜಾದ್ ಕಾಶ್ಮೀರ, ಆಜಾದ್ ಜಮ್ಮು ಅಂತಾರೆ. POK 2 unit ಇದೆ ಅವ್ರಿಗೆ.
ಹ್ಞೂ
ಅಲ್ಲೊಂದು ಪ್ರಧಾನಮಂತ್ರಿನೂ ಇದ್ದಾನೆ.
ಹ್ಞೂ ಕರೆಕ್ಟ್.
ಎಲ್ಲ ಪಪೆಟ್ಟು, ಏನೂ ಇಲ್ಲ ಅವ್ರಿಗೆ, ಅವ್ರಿಗೆ ಮಾನ್ಯತೆನೇ ಇಲ್ಲ.
ಹ್ಞೂ
ಅಲ್ಲಿನ ಸೆನೆಟ್, ಈವನ್ ಆ ಪಾರ್ಲಿಮೆಂಟಲ್ಲಿ ಕೂತ್ಕೊಳ್ಳೋಕೆ ಗಿಲ್ಗಿಟ್ ಬಾಲ್ತಿಸ್ತಾನ್ಗವ್ರಿಗೆ ಇದಿಲ್ಲ, ಅವ್ರಿಗೆ ಒಂದು ಮೆಂಬರ್ನ ಕಳ್ಸೋಕ್ಕೂ ಆಗಲ್ಲ ಅಲ್ಲಿ.
ಹ್ಞೂ ಓಕೆ.
ಸೊ ಅಷ್ಟು ಕಡೆಗಣಿಸ್ಬಿಟ್ಟಿದ್ದಾರೆ ಅವ್ರನ್ನ.
ಹ್ಞೂ
ಸೊ ಅವ್ರನ್ನ ಜಾಸ್ತಿ ತಲೆ ಕೆಡ್ಸ್ಕೊ, ಆ ಟೆರರ್ ಕ್ಯಾಂಪ್ ಹೊಡೆದ್ರೆ ಜನನೇ ಈ ಕಡೆ ಬಂದ್ಬಿಡ್ತಾರೆ, ಅವರೇ ಅಲ್ಲಿ ರೊಚ್ಚಿಗೆದ್ಬಿಟ್ಟು ಈ ಕಡೆ ಬಂದು ಕೂತ್ಕೊಂಡ್ಬಿಡ್ತಾರೆ ಇಲ್ಲಿ.
ಹ್ಞೂ ಹ್ಞೂ
ಆ ಥರ ಇದೆ ಸ್ಥಿತಿ. So we have to go for the localised plan. ನಮ್ಗೆ ಇಡೀ ಪಾಕಿಸ್ತಾನ ಜೊತೆ ಯುದ್ಧ ಮಾಡಿಕೊಂಡು ಅಲ್ಲಿಂದ ನಾವು ಹಾಕೋದು, ನಾವು ಅಲ್ಲಿಂದ ಟ್ಯಾಂಕರ್ಸ್ಗಳು, ಅದೆಲ್ಲ ಬೇಕಿಲ್ಲ.
ಹ್ಞೂ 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 fine.
Only tactical and smart war what we need, strategic smart war what we need.
Okay, Fine.
ನೋಡಿ, INS Vikrant ನಿಲ್ಸಿದೀವಲ್ಲಿ.
ಹ್ಞೂ
ಈಗೇನಾಯಿತು, ವಿಕ್ರಾಂತ್ ನಿಲ್ಸಿದ ತಕ್ಷಣ ಇನ್ಶೂರೆನ್ಸ್ ಜಾಸ್ತಿ ಆಗ್ಬಿಡ್ತು.
ಹ್ಞೂ
ಈಗ ಪಾಕಿಸ್ತಾನ್ಗೆ ಹೋಗೋಕ್ಕೆ ಏನೇ ಇದ್ರೂ ಅಲ್ಲಿ ಎಲ್ಲರೂ ಹೆದರ್ತಾರೆ.
ಹ್ಞೂ
INS Vikrant ಅಂದರೆ ಬರೀ INS Vikrant ಹೋಗಿ ನಿಂತಿರಲ್ಲ, ಒಂದು ಈಕೋ ಸಿಸ್ಟಮೇ ಹೋಗಿರುತ್ತೆ. ಅದು ಡಿಸ್ಟ್ರಾಯರ್ಸು, ಫ್ರಿಗೇಟ್ಸು, ಡ್ರೋನ್ಸು ಎಲ್ಲ, ಸಬ್ಮೆರಿನ್ಸು ಎಲ್ಲ, ಇಡೀ ಒಂದು ಈಕೋ ಸಿಸ್ಟಮ್ ನಿಂತಿರ್ತದಲ್ಲಿ.
ಕರೆಕ್ಟ್. ಓಕೆ,
40 ಏರ್ಕ್ರಾಫ್ಟ್ ನಿಂತಿರ್ತದಲ್ಲಿ.
fine
ಯಾರಲ್ಲಿ ತಗೊಂಡೋ ಸಾಮಾನು ತಗೊಂಡೋಗೋಕ್ಕೂ ಎದುರ್ತಾನಲ್ಲಿಗೆ.
fine fine fine. ಈಗ ಸುನಿಲ್ ಲಾಸ್ಟ್ ಬಹುಶಃ ಚರ್ಚೆ ಕಡೆ ಕಡೆ ನಿಮಿಷದಲ್ಲಿದ್ದೀನಿ ನಾನು. ಒಂದು ಫೈನಲ್ ಕ್ವಶನ್ನು. 1999 ಆ ಸಮಯದ ಯುದ್ಧಕ್ಕೂ 2025 ಇದು ಹೆಚ್ಚು ಕಡಿಮೆ 26 ವರ್ಷಗಳು. ಅಂದರೆ ಒಂದು ಮಗು ಹುಟ್ಟಿದರೆ ಅದಕ್ಕೆ ಪ್ರಾಪ್ತ ವಯಸ್ಕನಾಗಿ ಆರ್ಮಿಗೆ ಸೇರಿ ಅವನು ತರಬೇತಿ ಪಡ್ಕೊಂಡು ಅತ್ಯಾಧುನಿಕ ತಂತ್ರಜ್ಞಾನಗಳೊಂದಿಗೆ ವೆಲ್ ಎಕ್ವಿಪ್ಡ್ ಕೂಡ ಇರ್ತಾನೆ ಅವನು. ಇವತ್ತಿನ ಕಾಲಘಟ್ಟದ ಭಾರತದ ಸೈನ್ಯ ಅಂದರೆ ಏನು ಹೇಳಕ್ಕೆ ಬಯಸ್ತಿರ್ತಾವು ಅಂತ?
We are the best.
Okay.
ಯಾವುದೇ ಆಸ್ಪೆಕ್ಟ್ ನೀವು ತಗೊಳ್ಳಿ, ನಾನು ಅದರಲ್ಲಿ ಆ ಯೂನಿಫಾರ್ಮ್ ಹಾಕೊಂಡು ನಾನು ಹೆಮ್ಮೆಯಿಂದ ನಾನು ಸರ್ವ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ
ಟೆಕ್ನಾಲಜಿಕಲಿ ಮುಂದೆ ಇರ್ಬೋದು ಬೇರೆ ದೇಶಗಳು, ಒಪ್ಕೊಳ್ಳೋಣ, ಅದರಲ್ಲಿ ಎರಡು ಮಾತಿಲ್ಲ.
ಓಕೆ. ಹ್ಞೂ
ಖಂಡಿತ ನಾವು ಹೋಗ್ತಾ ಇದೀವಿ, we are on the way.
Okay.
ಆದ್ರೆ ತುಂಬಾ ಸೋಲ್ಜರಿಂಗ್ ಆಸ್ಪೆಕ್ಟ್ಸ್ ಏನ್ ಬರುತ್ತಲ್ಲ, ಟ್ಯಾಕ್ಟಿಕಲ್ ಆಸ್ಪೆಕ್ಟ್ಸ್ ಏನ್ ಬರುತ್ತಲ್ಲ, ಯಾಕಂದ್ರೆ ಒಂದ್ ವಿಷಯ ನಾನು ಹೇಳ್ಬೇಕಿಲ್ಲಿ, ಪ್ರಪಂಚದಲ್ಲೇ ಅತಿ ದೊಡ್ಡ ಯುದ್ಧ ಭೂಮಿ ಸಿಯಾಚಿನ್ ಗ್ಲೇಷಿಯರ್, ಅದನ್ನ ಮ್ಯಾನ್ ಮಾಡ್ತಿರೋದು ಇವತ್ತು ಇಂಡಿಯನ್ ಆರ್ಮಿ.
ಹ್ಞೂ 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 ಕರೆಕ್ಟ್
ಒಂದು ದಿನಕ್ಕೆ 5 ಕೋಟಿ ಖರ್ಚಾದ್ರೂ ಇಂಡಿಯನ್ ಗವರ್ಮೆಂಟ್ ಅದನ್ನ ಕಾಪಾಡ್ಕೊಳ್ತಾ ಇದೆ.
ಕರೆಕ್ಟ್.
ಅಂಡ್ ಅಲ್ಲಿರೋದು ಯಾರು?
ಹ್ಞೂ ಹ್ಞೂ
ಅದು ಇಂಡಿಯನ್ ಆರ್ಮಿ. ಇದು ಒಂದು ಪಾಯಿಂಟ್. ಅವ್ರು ಏನೇ ಬರ್ಲಿ, ನಾನು ಹೇಳ್ದೆ ಅಲ್ವಾ, ಪಾಕಿಸ್ತಾನ್ ಆರ್ಮಿ ಅಂತ ಅದು ಬರೀ ಪ್ರಪಂಚಕ್ಕೆ ಹೆಸರಿದೆ ಅಷ್ಟೇ, otherwise it's a business house.
ಹ್ಞೂ ಹ್ಞೂ Okay.
ಅದಕ್ಕೆ ಸಾವಿರ ರೀಸನ್ಸ್ ನಾನು ಕೊಡ್ಬೋದು.
ಹ್ಞೂ
ಅವರಿಗೆಲ್ಲ ಹೆದರಿ ನಾವು ಅವ್ರ ನ್ಯೂಕ್ಲಿಯರ್ ವೆಪನ್ಸ್ಗೆ ಹೆದರಿ ಯಾವುದರಿಂದನೂ ಏನೂ ಆಗೋದಿಲ್ಲ.
ಹ್ಞೂ
ಇದನ್ನ ನಾನು ಇವತ್ತೇ ಹೇಳ್ತಾ ಇದ್ದೀನಿ, ಅವ್ರು ನ್ಯೂಕ್ಲಿಯರ್ ವೆಪನ್ಸ್ ಯೂಸ್ ಮಾಡಕ್ ಆಗೋದೇ ಇಲ್ಲ, ಅವ್ರು ಸಾಧ್ಯನೇ ಇಲ್ಲ.
ಹ್ಞೂ
ಈಗ ಸರಿಯಾದ ಸಮಯ ಬಂದಿದೆ. ಕನ್ವೆನ್ಷನಲ್ ವಾರ್ ಈಗ ಸ್ಟಾರ್ಟ್ ಆಗುತ್ತೆ.
ಓಕೆ
ಕನ್ವೆನ್ಷನಲ್ ವಾರ್ ಸ್ಟಾರ್ಟ್ ಆಗಿ ನಮ್ಮ ಏನ್ ಆಬ್ಜೆಕ್ಟಿವ್ ಇದೆ ಅದನ್ನ ನಾವು ಅಚೀವ್ ಮಾಡೇ ಮಾಡ್ತೀವಿ. ಇದು ಒಂದು.
ಓಕೆ. ಹ್ಞೂ
ಎರಡನೇದು, ಇದಕ್ಕೆ ಮುಂಚೆ ನೀವೊಂದು ಕೇಳಿದ್ರಿ, ಅದ್ರ ಬಗ್ಗೆ ಸಣ್ಣದಾಗಿ ನಾನು ಒಂದು ಉತ್ತರ ಕೊಡ್ತೀನಿ. ಒಂದು, ಬೇರೆ ಯಾರು ಅವ್ರಿಗೆ ಸಪೋರ್ಟ್ ಮಾಡ್ಬೋದು ಅಂತ ನೀವು ಕೇಳಿದ್ರಿ ರಮಾಕಾಂತ್ ಅವರೇ, ಒಂದೇ ಒಂದು ಉತ್ತರ ಕೊಡ್ತೀನಿ ನಾನು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
War runs on money.
ಹ್ಞೂ
Who has money?
Okay, Correct.
Pakistan doesn't have money. Ukraine ನಿಂತಿದೆ.
ಹ್ಞೂ ಹ್ಞೂ
ಯಾಕೆ ನಿಂತಿದೆ? ಯುಕ್ರೇನ್ಗೆ ಕಂಟಿನ್ಯೂಸ್ ರಿಪ್ಲೆನಿಶ್ಮೆಂಟ್ಸ್ ಇವತ್ತಿಗೂ ನ್ಯಾಟೋ ಮಾಡ್ತಾ ಇದೆ.
ಹ್ಞೂ
ಯುನೈಟೆಡ್ ಸ್ಟೇಟ್ಸ್ ಬೈಡನ್ ಇರೋರ್ಗು ಮಾಡ್ತಾನೆ ಇತ್ತು, ಹೌದಲ್ವಾ?
ಹ್ಞೂ ಕರೆಕ್ಟ್.
ಪಾಕಿಸ್ತಾನ್ಗೆ ಯಾರು ರಿಪ್ಲೆನಿಶ್ ಮಾಡ್ತಾರೆ? ಯಾರ ಇಂಟ್ರೆಸ್ಟ್ ಪಾಕಿಸ್ತಾನ ಒಳಗಡೆ ಏನ್ ಇಂಟ್ರೆಸ್ಟ್ ತಗೊಂಡು ಯಾರು ಬರ್ಬೋದು?
ಹ್ಞೂ
ಚೈನಾ ಕೂಡ it has lost its interest.
Okay.
ಅದು ಆಲ್ರೆಡಿ ಅವ್ರದ್ದು $90 ಬಿಲಿಯನ್ ಅಲ್ಲಿ ಲೋನ್ ಇದೆ. ಆ ಲೋನ್ಗೋಸ್ಕರ ಅವ್ರಿಗೆ ಇವತ್ತು ಒಂಚೂರು ಸಪೋರ್ಟ್ ಮಾಡ್ಬೋದು ಅಷ್ಟೇ. ಅಷ್ಟು ಬಿಟ್ರೆ even China doesn't have any interest over there.
ಹ್ಞೂ
That is the first thing.
okay. ಹ್ಞೂ
Secondly, speaking of the defence budget ಎತ್ತಿಡ್ತಾರೆ ಅಂತ, 2 ದಿನದಿಂದ ಇಂಡಿಯನ್ ನೇವಿ ಅಂಡ್ ರಫಾಲ್ ದಸಾ ನಾವು ಎಷ್ಟು 63,000 ಕೋಟಿ Defence budget, I mean ಇದು ರಫಾಲ್ 26 ಜೆಟ್ಸ್ಗೆ, ಫೈಟರ್ ಜೆಟ್ಸ್ಗೆ ನಾವು ಒಂದು ಡೀಲ್ ಸೈನ್ ಮಾಡಿದೀವಿ.
ಹ್ಞೂ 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 good, correct. ಡೀಲ್ಗೆ ಸೈನ್ ಹಾಕಿ. ಹ್ಞೂ ಹ್ಞೂ ಓಕೆ.
ಪಾಕಿಸ್ತಾನ್ ಡಿಫೆನ್ಸ್ ಬಜೆಟ್ ಎಷ್ಟು ಗೊತ್ತಾ?
ಹ್ಞೂ
ನಾವು ಒಂದು ಡೀಲ್ ಅಲ್ಲೇ $7.2 ಬಿಲಿಯನ್ ನಾವು ಸೈನ್ ಮಾಡಿದೀವಿ ಮೊನ್ನೆ. ಪಾಕಿಸ್ತಾನದ ಹಿಂದಿನ ವರ್ಷದ ಡಿಫೆನ್ಸ್ ಬಜೆಟ್ ಬಂದ್ಬಿಟ್ಟು $7.6 billion. What you think they can do?
okay, correct.
Money ಬಗ್ಗೆ ಮಾತಾಡಿದ್ರೆ, this is the weakest point that we can catch Pakistan at.
They can't even match.
ಇದಕ್ಕಿಂತ ವೀಕ್ ಪಾಕಿಸ್ತಾನ ಆಗಕ್ ಸಾಧ್ಯ ಇಲ್ಲ.
ಫೈನ್.
ಇವತ್ತು ಬೌಲ್ ಇಟ್ಕೊಂಡು ಹೋಗ್ತಾ ಇದಾರೆ ಪ್ರಪಂಚಕ್ಕೆ ಅವರು.
ಹ್ಞೂ
So the time has come and we will do it. ನೋಡ್ತಾ ಇರಿ, ನಾನು ಮತ್ತೆ ಬರ್ತೀನಿ ನಿಮ್ಮ ಡಿಬೇಟ್ಗೆ. We will do it, this will happen.
fine.
ಅದಕ್ಕೆ ತುಂಬಾ ದಿನ ಕೂಡ ಇಲ್ಲ, ಇದು ತುಂಬಾ ಬೇಗ ಆಗತ್ತೆ.
Okay okay. Thank you, thank you Sunil Kumar.
We are the best. Indian Army is the best.
Thank you, thank you, thank you. ನಿಮ್ಮ ಕಾನ್ಫಿಡೆನ್ಸ್ ಹೇಗೆ ಇರಲಿ, ಭಾರತದ ಸೈನ್ಯ ಯಾವತ್ತು ತಲೆ ಎತ್ತಿ ನಡೆಯುವಂತಾಗಲಿ. Thank you so much Sunil Kumar ಅವರೇ. Thank you so much Chandrashekharaiah Savadi ಅವರೇ. Thank you so much Girish Linganna ಅವರೇ, ಈ ಒಂದು ಡಿಬೇಟಲ್ಲಿ ಪಾಲ್ಗೊಂಡು ಮಾತನಾಡೋದಕ್ಕಾಗಿ.
Thank you.